Hi friends, welcome to RDS Media Work. Friends, ಕನ್ನಡದ HalliMeshtru ಸಿನಿಮಾ ಅಂದ ತಕ್ಷಣ ಫಸ್ಟ್ ನೆನಪಾಗೋದೇ ಟೈಟಲ್ ಸಾಂಗ್. ರವಿಚಂದ್ರನ್ ರವರ ಅದೆಷ್ಟೋ ಹಿಟ್ ಚಿತ್ರಗಳಲ್ಲಿ ಈ HalliMeshtru ಚಿತ್ರ ಸಹ ಒಂದು. ಇದು ತಮಿಳಿನ ಮುಂದನೈ ಮುಡಿಚ್ಚು ಚಿತ್ರದ ರೀಮೇಕ್. ಹೀರೋ ಆಗಿ ರವಿಚಂದ್ರನ್ ರವರು ನಟಿಸಿದ್ರು. ಮೊದಲ ಬಾರಿಗೆ ಕನ್ನಡದಲ್ಲಿ ಹೀರೋಯಿನ್ ಆಗಿ ಬಾಲಿವುಡ್ನ ಬಿಂದ್ಯಾರವರು ನಟಿಸಿದ್ರು. ಇನ್ನು ಎಲ್ಲರಿಗೂ ಗೊತ್ತೇ ಇರುವಂತೆ ಪೋಷಕ ಪಾತ್ರದಲ್ಲಿ ತೂಗುದೀಪ್ ಶ್ರೀನಿವಾಸ್ ಅವರು, ಗಿರಿಜಾ ಲೋಕೇಶ್ ಅವರು, ತಾರಾ, ಹಿರಿಯ ನಟ ಬಾಲಕೃಷ್ಣರವರು ನಟಿಸಿದರು. ಇನ್ನು ಸಿಲ್ಕ್ ಸ್ಮಿತಾ ಅವರು ಸಹ ಈ ಚಿತ್ರದಲ್ಲಿ ನಟಿಸಿ ತಮ್ಮ ಪಾತ್ರದ ಮೂಲಕ ಸಿನಿ ರಸಿಕರಿಗೆ ಇನ್ನಷ್ಟು ಅಚ್ಚುಮೆಚ್ಚಾಗಿದ್ರು. ಇನ್ನು HalliMeshtru ಮೂವಿ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಹಳ್ಳಿಗೆ ಬರೋ ಮೇಷ್ಟ್ರು, ಹುಡುಗಾಟದ ಹುಡುಗಿಯ ಕೆಲವು ತುಂಟಾಟಗಳು, ಇದರಿಂದ ಪೇಚಿಗೆ ಸಿಲುಕೋ ಮೇಷ್ಟ್ರು, ಬಳಿಕ ಅವರ ಮೇಲೆ ಪ್ರೀತಿಯಾಗಿ ಊರಿನವರಿಗೆ ಸುಳ್ಳು ಹೇಳಿ ಮೇಷ್ಟ್ರು ಜೊತೆ ಮದುವೆ, ಆಮೇಲೆ ಜೀವನ, ಕ್ಲೈಮ್ಯಾಕ್ಸಲ್ಲಿ ಒಂದಾಗುವಂಥ ಜೋಡಿ. ಆದರೆ ಇಡೀ ಸಿನಿಮಾ ಶೂಟಿಂಗ್ನಲ್ಲಿ ನಟಿ ಬಿಂದ್ಯಾ ಕೊಟ್ಟಂತಹ ಕಾಟ ಅಷ್ಟಿಷ್ಟಲ್ಲ. ಸಿನಿಮಾ ಮುಗಿಯೋ ಹೊತ್ತಿಗೆ ಬಿಂದ್ಯಾ ಹೀರೋಯಿನ್ ಅನ್ನೋ ಹೆಸರಿನಿಂದ ಕಿರಿಕ್ ಹೀರೋಯಿನ್ ಅನ್ನೋ ಹೆಸರನ್ನ ಗಳಿಸಿದ್ರು. ಹೌದು, HalliMeshtru ಮೂವಿ ಮುಗಿಯೋಷ್ಟರಲ್ಲಿ ಬಿಂದ್ಯಾ ಅವರು ಕೊಟ್ಟಂತಹ ಕಾಟ ಒಂದೆರಡಲ್ವಂತೆ. ಇಡೀ ಸಿನಿಮಾ ಮುಗಿಯೋಷ್ಟರಲ್ಲಿ ಎಲ್ಲರಿಗೂ ಕೂಡ ಒಂಥರ ಕಿರಿಕಿರಿಯಿಂದ ಮುಕ್ತಿ ಸಿಕ್ತಲ್ಲಪ್ಪ ಅನ್ನೋಷ್ಟು ಮಟ್ಟಿಗೆ ನಟಿ ಬಿಂದ್ಯಾ ತುಂಬಾ ಕಾಟ ಕೊಟ್ಟಿದ್ರಂತೆ. ಈ ಬಿಂದ್ಯಾ ಅವರು ದಕ್ಷಿಣ ಭಾರತೀಯರಿಗೆ ಸ್ವಲ್ಪ ಬಿಂದ್ಯಾ ಅಂತಾನೆ ಫೇಮಸ್ಸು. ಆದರೆ ಇವರ ಅಸಲಿ ಒರಿಜಿನಲ್ ಹೆಸರು ಬಂದು ಫರ್ಹೀನ್ ಅಂತ. ಇವರು ಸ್ವಲ್ಪ ನೋಡೋದಕ್ಕೆ ಮಾಧುರಿ ದೀಕ್ಷಿತ್ ಅವ್ರನ್ನೇ ಹೋಲ್ತಾ ಇದ್ರಂತೆ. ಇವರು ಬಂದು ತಮಿಳು ಸಮುದಾಯದಲ್ಲಿ ಹುಟ್ಟದವರು. ಹಿಂದಿಯ ಜನ್ ತೆರೆ ನಾಮ್ ಮೂವಿ ಮೂಲಕ ಇವರು ಬಾಲಿವುಡ್ಗೆ ಫಸ್ಟ್ ಎಂಟ್ರಿಯನ್ನು ಕೊಡ್ತಾರೆ. ಅದಾದ ನಂತರ ಇವರು ನಟಿಸಿದಂತಹ ಎರಡನೇ ಚಿತ್ರನೇ HalliMeshtru. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರ ಜೊತೆಗೆ ಇವರು HalliMeshtru ಮೂವಿನಲ್ಲಿ ಮಾಡಿದರು. ಇದಾದ ಬಳಿಕ ವಿಷ್ಣು ಸರ್ ಜೊತೆಗೆ ರಾಯರು ಬಂದರು ಮಾವನ ಮನೆಗೆ ಅನ್ನುವಂಥ ಒಂದು ಮೂವಿ ಮಾಡಿದರು. ಬಳಿಕ ಇವರು ಒಂದು 5 ವರ್ಷ ಇದ್ರು ಅಷ್ಟೇ ಸಿನಿಮಾ ರಂಗದಲ್ಲಿ. ಸಿನಿಮಾ ರಂಗದಲ್ಲಿ 5 ವರ್ಷ ಇದ್ದರು. ಸುಮಾರು ಒಂದು 17 ಸಿನಿಮಾ ಮಾಡಿದರು. ಕನ್ನಡದಲ್ಲಿ 2, ತಮಿಳು ಹಾಗೂ ತಮಿಳು, ಮಲಯಾಳಂ ಮತ್ತು ತೆಲುಗು ಮತ್ತು ಹಿಂದಿನಲ್ಲಿ ಅದನ್ನ ಸೇರಿ ಸುಮಾರು 17 ಮೂವಿನಲ್ಲಿ ಮಾಡಿದ್ದಾರೆ ಅಷ್ಟೇ. ಮೊದಲೇ ಹೇಳ್ದಂಗೆ ಇವರು ಸ್ವಲ್ಪ ಮಾಧುರಿ ದೀಕ್ಷಿತ್ ಅವ್ರನ್ನ ಹೋಲ್ತಾ ಇದ್ರು, ಅವ್ರ ಥರನೇ ಕಾಣಿಸ್ತಾ ಇದ್ರು. ಇದಕ್ಕೋಸ್ಕರ ಇವರು ಬಾಲಿವುಡ್ನಲ್ಲಿ ಕೆಲವೊಂದು ದಿಗ್ಗಜರ ಜೊತೆ ಕೂಡ ನಟಿಸಿದ್ದಾರೆ. ಇನ್ನು ಸುಮಾರು ಮೂವಿಗಳು ಮಾಡೋಕ್ಕೆ ಅವಕಾಶ ಇತ್ತೇನೋ, ಆದರೆ ಅವರು ಭಾರತೀಯ ಕ್ರಿಕೆಟ್ ತಂಡದ ವಿವಾದಾತ್ಮಕ ಆಟಗಾರ ಆಗಿದ್ದಂತಹ ಮನೋಜ್ ಕುಮಾರ್ ಅವ್ರನ್ನ ಲವ್ ಮಾಡ್ತಾಯಿದ್ರು. ಸೊ ಇಬ್ಬರು ಕೂಡ ಮದುವೆ ಆದರು. 1995ರಲ್ಲಿ ಇಬ್ಬರು ಕೂಡ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಇವರಿಗೆ ರಾಹಿಲ್ ಪ್ರಭಾಕರ್ ಮತ್ತು ಮಾನವ ಪ್ರಭಾಕರ್ ಅನ್ನುವಂಥ ಇಬ್ಬರು ಮಕ್ಕಳಿದ್ದಾರೆ.
ಇನ್ನು ಮದುವೆ ಆದಮೇಲೆ ಬಿಂದ್ಯಾ ಅವರು ಕಂಪ್ಲೀಟಾಗಿ ಚಿತ್ರರಂಗದಿಂದ ದೂರನೇ ಉಳ್ಕೊಂಡು ತಮ್ಮ ಫ್ಯಾಮಿಲಿ ಜೊತೆ ತಾವು ಆರಾಮಾಗಿ ಇರೋಕ್ಕೆ ಸ್ಟಾರ್ಟ್ ಮಾಡಿದರು. ಈ ಕಡೆ HalliMeshtru ಸಿನಿಮಾದ ಬಗ್ಗೆ ಮಾತಾಡೋದಾದರೆ, HalliMeshtru ಸಿನಿಮಾ ಮುಗಿಯುವಷ್ಟರಲ್ಲಿ ಬಿಂದ್ಯಾರವರು ಸಾಕಷ್ಟು ಕಿರಿಕಿರಿಯನ್ನು ಮಾಡಿದ್ರಂತೆ. ಇದನ್ನು ಖುದ್ದು ರವಿಚಂದ್ರನ್ ಸರೇ ಹೇಳ್ಕೊಂಡಿದ್ದಾರೆ. ಒಂದು ದಿನ ಒಂದು ವಿಗ್ ಹಾಕಿದರೆ ಮತ್ತೊಂದು ದಿನ ಮತ್ತೊಂದು ವಿಗ್ಗನ್ನು ಹಾಕೊಂಡು ಬರ್ತಾ ಇದ್ರಂತೆ. ಆ ಸಿನಿಮಾದನ್ನು ನೋಡೋರಿಗೆ ಮತ್ತು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಅವರ ಒಂದೊಂದು ಫ್ರೇಮಲ್ಲಿ ಒಂದೊಂದು ವಿಗ್ಗನ್ನು ಕಾಣಿಸ್ಕೊಳ್ಳುತ್ತೆ. ಆ ಥರ ಅವರು ಅಷ್ಟು ಕಿರಿಕ್ ಮಾಡ್ತಿದ್ರಂತೆ. ಏನಕ್ಕೆ ಅಂತಂದರೆ ಅದಕ್ಕೆ ಅವ್ರ ಹತ್ರ ಉತ್ತರನೂ ಇಲ್ಲ, ಸುಮ್ಮನೆ ಕಿರಿಕಿರಿ ಮಾಡೋದು, ಸಿಡ್ಸಿಡ ಮಾಡೋದು, ಈ ಥರ ಮಾಡ್ತಾ ಇದ್ರಂತೆ. ಅದಾದ ನಂತರ ಲಂಗ ದಾವಣಿ, ಆ ಇಡೀ ಹಳ್ಳಿಯ ಒಂದು ಚಿತ್ರಣ ಇದ್ದಿದ್ದರಿಂದ ಲಂಗ ದಾವಣಿಯನ್ನೇ ಹಾಕೋಬೇಕಾಗಿತ್ತು. ಆದರೆ ಇವರು ಲಂಗ ದಾವಣಿಯ ಜೊತೆಗೆ ಒಳಗಡೆ ಸೆಲ್ವಾರ್ ಕಮೀಸ್ನ ಕೂಡ ಹಾಕೊಂಡು ಬಂದ್ಬಿಡ್ತಿದ್ರಂತೆ. ಕೆಲವೊಂದು ಟೈಮಲ್ಲಿ ಶೂಟಿಂಗ್ ನಡಿಬೇಕಾದ್ರೆ ಅದು ಕಾಣಿಸ್ತಾ ಇತ್ತು. ಅದನ್ನು ಏನಕ್ಕೆ ಹಾಕಿದ್ದೀರಾ, ಅದನ್ನು ತೆಗೀರಿ, ಬರೀ ಜಸ್ಟ್ ಲಂಗ ದಾವಣಿಯನ್ನು ಹಾಕೊಳ್ಳಿ ಅಂತಂದರೆ ಅದಕ್ಕೂ ಕೂಡ ಕಿರಿಕಿರಿ ಮಾಡ್ತಿದ್ರಂತೆ ಬಿಂದ್ಯಾ ಅವರು. ಇದ್ರ ಜೊತೆಗೆ ಶೂಟಿಂಗ್ ಮುಗಿದ ಮೇಲೆ ಎಲ್ಲರೂ ಕೂಡ ಅಲ್ಲೇ ಟೆಂಟಲ್ಲಿ ಇರ್ತಾಯಿದ್ರು, ಆಲ್ಟ್ ಆಗ್ತಾಯಿದ್ರು. ಅದಾದ ನಂತರ ಇಲ್ಲಾಂದರೆ ಯಾವುದಾದ್ರೂ ಮನೆಗಳಲ್ಲಿ ಆಲ್ಟ್ ಆಗ್ತಾಯಿದ್ರು. ಈ ಥರ ಅವರು ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ರೆಸ್ಟ್ ಮಾಡ್ತಾಯಿದ್ರು. ಆದರೆ ಬಿಂದ್ಯಾ ಅವರಿಗೆ ಹೋಟಲ್ಲೇ ಬೇಕಿತ್ತಂತೆ. ಏನು ಹಳ್ಳಿಯಿಂದ ಸಿಟಿವರೆಗೂ ಅಲ್ಲಿ ಹೋಗಿ ಅವ್ರನ್ನ ಅಲ್ಲಿ ಹೋಟೆಲಲ್ಲಿ ಹಾಲ್ಟ್ ಮಾಡಿಸಿ ಅವ್ರನ್ನ ಅಲ್ಲಿ ಹೋಟೆಲಿಗೆ ಬಿಟ್ಟು ಮತ್ತೆ ಹೋಟೆಲಿಗೆ ಹೋಗಿ ಕರ್ಕೊಂಬರೋಂಥ ಪರಿಸ್ಥಿತಿ. ಎವ್ರಿ ಡೇ ಅವರಿಗೆ ಹಳ್ಳಿನಲ್ಲಿ ಇರ್ತಾನೆ ಇರಲಿಲ್ವಂತೆ. ಇದನ್ನು ನೋಡಿದಂತಹ ಗಿರಿಜಾ ಲೋಕೇಶ್ ಅವರು ಕೂಡ ಒಂದು ದಿನ ರವಿಚಂದ್ರನ್ ಸರ್ ಹತ್ರ ಹೇಳಿದ್ರಂತೆ, ಎಷ್ಟು ಕಿರಿಕ್ ಮಾಡುತ್ತೆ ಈ ಹುಡುಗಿ, ಮಾಡಿರೋದೇ ಒಂದು ಮೂವಿ, ಇದೇ ಅವಳಿಗೆ ಎರಡನೇ ಚಿತ್ರ, ಆದರೂ ಕೂಡ ಇಷ್ಟೊಂದು ಕಿರಿಕ್ ಮಾಡ್ತಾ ಇದ್ದಾಳೆ, ನನಗಂತೂ ತುಂಬಾ ಕೋಪ ಬರ್ತಾ ಇದೆ, ನಾನೇ ಅವಳಿಗೆ ಹೊಡಿಬೇಕು ಕಪಾಳಕ್ಕೆ ಅನ್ನೋಷ್ಟು ಸಿಟ್ಟು ಬರ್ತಾ ಇದೆ, ನಿಮಗೇನೂ ಆಗ್ತಾ ಇಲ್ವಾ ಅಂತ ರವಿಚಂದ್ರನ್ ಸರ್ ಬಳಿಯೇ ಹೇಳಿದ್ರಂತೆ ಗಿರಿಜಾ ಲೋಕೇಶ್ ಅವರು. ದೊಡ್ಡ ದೊಡ್ಡ ಕಲಾವಿದರು, ದಿಗ್ಗಜರಿದ್ದಾರೆ ಆ ಮೂವಿನಲ್ಲಿ. ತೂಗುದೀಪ್ ಶ್ರೀನಿವಾಸ್ ಸರ್ ಇದ್ದಾರೆ, ಬಾಲಕೃಷ್ಣ ಸರ್ ಇದ್ದಾರೆ, ಗಿರಿಜಾ ಲೋಕೇಶ್ ಮೇಡಮ್ ಇದ್ದಾರೆ, ತುಂಬ ಜನ ದಿಗ್ಗಜರೇ ಇದ್ದಾರೆ ಆಲ್ಮೋಸ್ಟ್ ಆ ಮೂವಿನಲ್ಲಿ ಇದ್ದರು. ಅವರೆಲ್ಲ ಕೂಡ ಅಡ್ಜಸ್ಟ್ ಮಾಡಿ ಆ ಸಿನಿಮಾ ಮುಗಿಯೋವರೆಗೂ ಎಷ್ಟು ಅಡ್ಜಸ್ಟ್ ಮಾಡಿ ತಮಗೆ ಏನು ಹೇಳ್ತಾರೋ ಅದನ್ನು ಮಾತ್ರ ಮಾಡಿಕೊಂಡು ಇದ್ರು. ಆದರೆ ಈ ಬಿಂದಿಯಾ ಮಾತ್ರ ಯಾವುದಕ್ಕೂ ಕೂಡ ಅಡ್ಜಸ್ಟೇ ಆಗ್ತಾ ಇರಲಿಲ್ವಂತೆ. ಸೊ ಸಿನಿಮಾ ಅಂತೂ ಇಂತೂ ಸಿನಿಮಾ ಒಂದು ಕಂಪ್ಲೀಟ್ ಆಗುತ್ತೆ, HalliMeshtru ಸಿನಿಮಾ ಕಂಪ್ಲೀಟ್ ಆಗುತ್ತೆ, ತೆರೆ ಮೇಲೆ ಬರುತ್ತೆ, ಬಿಗ್ ಹಿಟ್ ಆಗುತ್ತೆ. ಇದಾದ ನಂತರ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಇದೇ ಬಿಂದ್ಯಾ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಮೇಲೆ ಒಂದು ಆರೋಪವನ್ನು ಮಾಡ್ತಾರೆ. ಅದು ಏನು ಆರೋಪ ಅಂತಂದರೆ, ನಾನು ಹೋಟೆಲ್ನಲ್ಲಿ ಉಳ್ಕೊಂಡಂತಹ ಟೈಮಲ್ಲಿ ಆ ಚಿತ್ರದ ನಾಯಕ ನಟ ರವಿಚಂದ್ರನ್ ಅವರು ಬರ್ತಾಯಿದ್ರು, ನನ್ನ ಮೇಲೆ ಸ್ವಲ್ಪ ಲೈಂಗಿಕ ದೌರ್ಜನ್ಯ ಮಾಡ್ತಾಯಿದ್ರು, ನನ್ನ ಮೇಲೆ ಕೂಗ್ತಾಯಿದ್ರು, ನನ್ನನ್ನು ಏನು ಅಂತಾರೆ, ನನ್ನನ್ನು ತುಂಬಾ ದೌರ್ಜನ್ಯಕ್ಕೆ ಮಾಡ್ತಾ ಇದ್ರು ಅನ್ನುವಂಥ ಒಂದು ಆರೋಪವನ್ನು ಹಾಕ್ಬಿಡ್ತಾರೆ. ಈ ವಿಚಾರ ರವಿಚಂದ್ರನ್ ಸರ್ಗೆ ಗೊತ್ತಾಗುತ್ತೆ. ರವಿಚಂದ್ರನ್ ಸರಿಗೆ ಗೊತ್ತಾದಾಗ ಅವರು ತುಂಬಾ ಫಸ್ಟಿಗೆ ಸಿಟ್ಟಿಗಿಂತ ಮೊದಲಿಗೆ ಅವರಿಗೆ ಬೇಜಾರಾಗುತ್ತೆ. ಯಾಕಂದರೆ ರವಿಚಂದ್ರನ್ ಅವರು ತಮ್ಮ ಚಿತ್ರಗಳಲ್ಲಿ ನಟಿಸುವಂಥ ಹೀರೋಯಿನ್ಗೆ ತುಂಬಾ ಮರ್ಯಾದೆ ಕೊಡ್ತಾರೆ. ತೆರೆ ಮೇಲೆ ಏನೇ ಆಗಿರ್ಬೋದು, ರವಿಚಂದ್ರನ್ ರೊಮ್ಯಾನ್ಸ್ ಮಾಡ್ಬೋದು, ಅವರನ್ನು ತುಂಬ ಕ್ಯೂಟಾಗಿ ತೋರಿಸ್ಬೋದು, ಅಥವಾ ಅವ್ರ ಜೊತೆ ತುಂಬಾ ಕ್ಲೋಸಾಗಿ ಮೂವ್ ಮಾಡ್ಬೋದು. ಆದರೆ ತೆರೆ ಹಿಂದೆ ರವಿಚಂದ್ರನ್ ಯಾವುದೇ ತರಹದ ಈ ಥರ ಹ್ಯಾಬಿಟ್ಸ್ನ ಹೊಂದಿಲ್ಲ. ಶೂಟಿಂಗ್ ಮುಗಿದ ನಂತರ ಹೀರೋಯಿನ್ ಜೊತೆ ಕೂಡ ರವಿಚಂದ್ರನ್ ಸರ್ ಅವರು ಮಾತಾಡ್ಸೋದು ತುಂಬ ಕಡಿಮೆ ಅಂತ ಹೇಳ್ತಾರೆ. ತುಂಬ ಜನ ಅವ್ರ ಜೊತೆ ನಟಿಸೋಂತಹ ನಟಿಯರೇ ಈ ಬಗ್ಗೆ ಖುದ್ದು ಮಾತಾಡಿದ್ದಾರೆ. ತೆರೆ ಮೇಲೆ ಎಷ್ಟೇ ರಸಿಕ ಆಗಿರ್ಬೋದು ರವಿಚಂದ್ರನ್ ಸರ್, ಆದರೆ ತೆರೆ ಹಿಂದೆ ತುಂಬಾ ರೆಸ್ಪೆಕ್ಟ್ಫುಲ್ ಮನುಷ್ಯ. ಅವರು ಜೂಹಿ ಚಾವ್ಲಾ ಅವ್ರ ಜೊತೆ ಆಗಿರ್ಬೋದು, ಖುಷ್ಬು ಅವ್ರ ಜೊತೆ ಆಗಿರ್ಬೋದು, ತುಂಬ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಕೆಲವೊಂದು ಈ ಥರ ಸೀನ್ಗಳು ಕೂಡ ಇರುತ್ತೆ ಅವ್ರ ಮೂವಿನಲ್ಲಿ, ಕೆಲವೊಂದು ರೊಮ್ಯಾಂಟಿಕ್ ಸೀನ್ಸ್ ಇದ್ದೇ ಇರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಅವರು ತೆರೆ ಹಿಂದೆ ಹೀರೋಯಿನ್ಸ್ಗಳ ಜೊತೆ ಅವರಷ್ಟು ಕ್ಲೋಸಾಗಿ ಮೂವ್ ಮಾಡೋದೇ ತುಂಬ ಕಡಿಮೆ ಅಂತೆ. ಆದರೆ ಬಿಂದ್ಯಾರವರು ಮಾಡಿದಂತಹ ಆರೋಪ ರವಿಚಂದ್ರನ್ ಸರ್ಗೆ ತುಂಬಾ ನೋವನ್ನು ಕೊಡುತ್ತೆ. ಅದಕ್ಕೋಸ್ಕರ ರವಿಚಂದ್ರನ್ ಸರ್ ಏನು ಮಾಡ್ತಾರೆ ಅಂದರೆ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತಾರೆ. ಅದು ಕೂಡ 1 ರೂಪಾಯಿಯ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತಾರೆ. ಏನಪ್ಪ ಮಾನನಷ್ಟ ಮೊಕದ್ದಮೆ ಅಥವಾ ಡೆಫಮೇಷನ್ ಕೇಸ್ ಅಂತಂತಂದರೆ, ಮಾನನಷ್ಟ ಮೊಕದ್ದಮೆ ಅಂದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಮೇಲೆ ಮಾನಹಾನಿಕರ ಹೇಳಿಕೆಯನ್ನು ನೀಡಿದ ಆರೋಪದ ಮೇಲೆ ಹೂಡುವಂತಹ ಕೇಸಾಗಿರುತ್ತೆ. ನಮ್ಮ ಭಾರತದಲ್ಲಿ ಇದನ್ನು ಕ್ರಿಮಿನಲ್ ಅಥವಾ ಸಿವಿಲ್ ಕಾನೂನಿನ ಅಡಿಯಲ್ಲಿ ದಾಖಲಿಸಬಹುದು. ಕ್ರಿಮಿನಲ್ ಮಾನನಷ್ಟ ಮೊಕದ್ದಮೆಯಲ್ಲಿ ತಪ್ಪಿತಸ್ಥರಿಗೆ ನಾವು ಜೈಲು ಮತ್ತು ದಂಡ, ಜೈಲು ಶಿಕ್ಷೆ ಮತ್ತು ದಂಡ ಕೂಡ ವಿಧಿಸಲಾಗುತ್ತೆ. ಇಷ್ಟೇ ಅಲ್ಲ, ಸಿವಿಲ್ ಮಾನನಷ್ಟ ಮೊಕದ್ದಮೆಯಲ್ಲಿ ಹಾನಿಗೊಳಗಾದ ವ್ಯಕ್ತಿಗೆ ಪರಿಹಾರ ಕೂಡ ಕೊಡಬೇಕಾಗತ್ತೆ. ಸೊ ರವಿಚಂದ್ರನ್ ಸರ್ ಅವರು ಈ ಥರದ ಒಂದು ಕೇಸನ್ನು ಬಿಂದ್ಯಾ ಅವ್ರ ವಿರುದ್ಧ ಹಾಕ್ತಾರೆ. ನಂತರ ಬಿಂದ್ಯಾ ಅವರು ಬರ್ತಾರೆ, ಸಾರಿಯನ್ನು ಕೂಡ ಕೇಳ್ತಾರೆ. ಎಲ್ಲ ಬಿಂದ್ಯಾ ಅವರು ನಾನು ಮಾತಾಡಿದ್ದು ತಪ್ಪು, ಸೊ ನಾನು ಹಾಗೆ ಹೇಳಬಾರ್ದಾಗಿತ್ತು ಅಂತ ಹೇಳಿ ಬಿಂದ್ಯಾ ಅವರು ಸಾರಿ ಕೂಡ ಹೇಳಿದ್ದಾರೆ ಇದಕ್ಕೆ. ಸೊ ಅಲ್ಲಿಗೆ ಅದು ತುಂಬಾ ದೊಡ್ಡದಾಗಿ ವಿಚಾರ ಆಗಲಿಲ್ಲ. ಕಿರಿಕ್ ಮಾಡಿದ್ದು ನಿಜ, ಆಕೆ ಶೂಟಿಂಗ್ ಸೆಟ್ನಲ್ಲಿ ಕೆಲವೊಂದು ತುಂಬಾ ಕಿರಿಕಿರಿ ಕೊಟ್ಟಿದ್ದು ನಿಜ, ಕಾಟ ಕೊಟ್ಟಿದ್ದು ನಿಜ. ಆದರೆ ರವಿಚಂದ್ರನ್ ಸರ್ ವಿರುದ್ಧ ಅವಳು ಹೇಳಿರುವಂತಹ ಹೇಳಿಕೆ ತುಂಬ ಜನಕ್ಕೆ ಅದು ಘಾಸಿ ಮಾಡ್ತು. ಅದಾದ ನಂತರ ರವಿಚಂದ್ರನ್ ಸರ್ ಮಾಡಿ ಮಾನನಷ್ಟ ಮೊಕದ್ದಮೆನ ಹೂಡಿದ ನಂತರ ಇದೇ ಬಿಂದ್ಯಾ ಕ್ಷಮೆ ಕೂಡ ಯಾಚಿಸ್ತಾರೆ. ಸೊ ಅಲ್ಲಿಗೆ ಆ ವಿಚಾರ ಅಲ್ಲಿಗೆ ಕ್ಲೋಸ್ ಆಯಿತು. ಅದಾದ ನಂತರ ಅದು ತುಂಬ ದೊಡ್ಡದ ವಿಚಾರ ಅಂತ ಎಲ್ಲೂ ಕೂಡ ಸ್ಪ್ರೆಡ್ ಆಗಲಿಲ್ಲ. ಸೊ HalliMeshtru ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿ ಬಂತು. ರವಿಚಂದ್ರನ್ ಅವರ ಸಿನಿಮಾ ಹಿಟ್ ಸಿನಿಮಾ ಲಿಸ್ಟಲ್ಲಿ HalliMeshtru ಕೂಡ ಸೇರುತ್ತೆ. ಸೊ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಮೇಲೆ ಇವತ್ತಿಗೂ ಕೂಡ ಯಾವುದೇ ರೀತಿಯ ಒಂದು ಅಪವಾದ ಇಲ್ಲ. ಅವರು ಒಬ್ಬ ಒಳ್ಳೆಯ ನಟ, ನಿರ್ದೇಶಕ, ಸಂಗೀತ ನಿರ್ದೇಶಕ ಆಗಿ ಇವತ್ತಿಗೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಅವರ ಮೇಲೆ ಒಂದೇ ಒಂದು ಕಪ್ಪು ಚುಕ್ಕೆ ಕೂಡ ಇಲ್ಲ.
ಇದೊಂದು HalliMeshtru ಇನ ಇನ್ಸಿಡೆಂಟ್ ಬಳಿಕ ಅವರು ಎಷ್ಟೊಂದು ಮರ್ತು ಮುಂದೆ ಸಾಕ್ತಾ ಬಂದು ಬಳಿಕ ಎಷ್ಟೊಂದು ಸಾಕಷ್ಟು ಮೂವಿಗಳನ್ನ ಕೊಟ್ಟರು, ಬ್ಲಾಕ್ ಬಸ್ಟರ್ ಹಿಟ್ ಮೂವಿಗಳನ್ನ ಕೊಟ್ಟರು, ಬೇರೆ ಬೇರೆ ಕಡೆಯಿಂದ ಹೀರೋಯಿನ್ಗಳನ್ನ ಕರೆತಂದು ಕನ್ನಡದಲ್ಲೂ ಕೂಡ ಚಾನ್ಸ್ನ ಕೊಟ್ಟರು. ಇವತ್ತಿಗೂ ಕೂಡ ಕ್ರೇಜಿ ಸ್ಟಾರ್ ಇನ್ನೊಂದು ಪ್ರೇಮಲೋಕ ಮಾಡಬೇಕು ಅನ್ನೋ ಒಂದು ಕನಸನ್ನೇ ಇಟ್ಕೊಂಡಿದ್ದಾರೆ. ಅವರ ಆ ಕನಸಿಗೆ ನಾವು ಆಲ್ the ಬೆಸ್ಟ್ನ ಹೇಳೋಣ. ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.